ರಾಜ್ಯ ಸರ್ಕಾರದ ವೈಫಲ್ಯಗಳು, ಭ್ರಷ್ಟಾಚಾರವನ್ನ ಜನರಿಗೆ ಮನವರಿಕೆ ಮಾಡಿಕೊಡಬೇಕು ಅಂತ ರಾಜ್ಯ ಬಿಜೆಪಿ ನಾಯಕರಿಗೆ ಆರ್ಎಸ್ಎಸ್ ನಾಯಕರು ಸಲಹೆ ಕೊಟ್ಟಿದ್ದಾರೆ. ಬೆಂಗಳೂರಿನ ಭಾರತೀಯ ವಿದ್ಯಾಭವನದಲ್ಲಿ ಚಿಂತನ ವರ್ಗದ ಸಭೆ ನಡೆಸಲಾಯಿತು. ಕಾಂಗ್ರೆಸ್ನವರು ಸಂಘ ಪರಿವಾರದ ಬಗ್ಗೆ ನಕಾರಾತ್ಮಕವಾಗಿ ಚಿತ್ರಿಸುತ್ತಿದ್ದಾರೆ. ಈ ಬಗ್ಗೆ ನೀವು ಉದ್ವೇಗದ ಹೇಳಿಕೆಗಳನ್ನ ನೀಡದೆ ಸಂಘಟನಾತ್ಮಕವಾಗಿ ಹೋರಾಡುವಂತೆ ಬಿಜೆಪಿ ನಾಯಕರಿಗೆ ಸೂಚನೆ ನೀಡಲಾಗಿದೆ. ಭಾರೀ ಕುತೂಹಲ ಮೂಡಿಸಿದ್ದ ಯಾದಗಿರಿಯ ಕೆಂಭಾವಿಯಲ್ಲಿ ಆರ್ಎಸ್ಎಸ್ ಪಥ ಸಂಚಲನಕ್ಕೆ ಜಿಲ್ಲಾಡಳಿತ ಅನುಮತಿ ಕೊಟ್ಟಿದೆ. ಸುರಪುರ ತಾಲೂಕು ಆಡಳಿತದ ಶಾಂತಿ ಸಭೆಯ ವರದಿ ಪರಿಶೀಲಿಸಿ ನಾಳೆ ಕೆಂಭಾವಿಯಲ್ಲಿ ಪಥಸಂಚಲನಕ್ಕೆ ಷರತ್ತುಬದ್ಧ ಅನುಮತಿ ನೀಡಿದೆ. ಆರ್ಎಸ್ಎಸ್ಗೆ ಅನುಮತಿ ಹಿನ್ನೆಲೆ ಡಿಎಸ್ಎಸ್ ನಾಯಕರು ಸಭೆ ನಡೆಸಿ ತಾವು ಪಥಸಂಚಲನ ಮಾಡದಿರಲು ನಿರ್ಧರಿಸಿದ್ದಾರೆ. ಬೆಂಗಳೂರಲ್ಲಿ ಟನಲ್ ರೋಡ್ಗೆ ವಿರೋಧವೇ ತೀವ್ರವಾಗ್ತಿದೆ. ಟನಲ್ಗೆ ಬಿಜೆಪಿ ವಿರೋಧದ ಬಗ್ಗೆ ಸಚಿವ ದಿನೇಶ್ ಗುಂಡೂರಾವ್ ಪ್ರತಿಕ್ರಿಯಿಸಿದ್ದಾರೆ. ತೇಜಸ್ವಿ ಸೂರ್ಯ ಏನು ಮೇಧಾವಿನ, ಇಂಜಿನಿಯರ? ಅವ್ರು ಏನೇ ಹೇಳಿದ್ರು ನಾವು ಟನಲ್ ಮಾಡೇ ಮಾಡ್ತೇವೆ ಅಂತ ಹೇಳಿದ್ದಾರೆ. ರಸ್ತೆ ಗುಂಡಿ ಮುಚ್ಚಲಾಗದವರು ಟನಲ್ ಹೇಗ್ ಮಾಡ್ತೀರಿ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ತಿರುಗೇಟು ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ಕಸ ಸಮಸ್ಯೆ ನಿವಾರಣೆಗೆ ಜಿಬಿಎ ಕೈಗೊಂಡಿರುವ ಅಭಿಯಾನಕ್ಕೆ ಮೈಕೋಲೇಔಟ್ ಜನ ಕೈಜೋಡಿಸಿದ್ದಾರೆ. ಕಸದ ಸಮಸ್ಯೆಯಿಂದ ರೋಸಿ ಹೋಗಿದ್ದ ನಿವಾಸಿಗಳು ಕಸ ಹಾಕ್ತಾ ಇದ್ದ ಪಾಯಿಂಟ್ನಲ್ಲಿ ಸಿಸಿ ಕ್ಯಾಮೆರಾವನ್ನು ಅಳವಡಿಸಿ ಕಸ ಹಾಕ್ತಾ ಇದ್ದವರನ್ನ ಗುರುತಿಸಿ ಜಿಬಿಎಗೆ ದೂರು ಕೊಡ್ತಿದ್ದಾರೆ. ಹೀಗಿದ್ರೂ ಯುವತಿಯೊಬ್ಬಳು ಕಸ ಎಸೆದು ಡಾನ್ಸ್ ಮಾಡಿರೋ ವಿಡಿಯೋ ವೈರಲ್ ಆಗಿದೆ. ಬೆಳಗಾವಿಯಲ್ಲಿ 5 ದಿನಗಳಿಂದ ನಡೀತಾ ಇರೋ ಕಬ್ಬು ಬೆಳೆಗಾರರ ಹೋರಾಟ ತೀವ್ರಗೊಂಡಿದೆ. ಕಬ್ಬಿಗೆ 3,500 ರೂಪಾಯಿ ದರ ನಿಗದಿಪಡಿಸುವಂತೆ ನಿಪ್ಪಾಣಿ ಮುಧೋಳ ರಾಜ್ಯ ಹೆದ್ದಾರಿ ಬಂದ್ ಮಾಡಿ ರೈತರು ಧರಣಿ ನಡೆಸುತ್ತಿದ್ದು, ಸ್ಥಳದಲ್ಲೇ ಅಡುಗೆ ಮಾಡಿ ಪ್ರತಿಭಟಿಸುತ್ತಿದ್ದಾರೆ. ಹೋರಾಟದ ವೇದಿಕೆಯಲ್ಲಿ ರೈತನೊಬ್ಬ ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ ಘಟನೆಯೂ ನಡೆಯಿತು. ತುಂಗಭದ್ರಾ ಜಲಾಶಯದಿಂದ ಎರಡನೇ ಬೆಳೆಗೆ ನೀರು ಹರಿಸುವಂತೆ ಒತ್ತಾಯಿಸಿ ಬಳ್ಳಾರಿ ಜಿಲ್ಲೆ ಕಂಪ್ಲಿ ಪಟ್ಟಣ ಬಂದ್ ಮಾಡಿ ಹೋರಾಟ ನಡೆಸಲಾಯಿತು. ನಗರದಲ್ಲಿ ಬಹುತೇಕ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಲಾಯಿತು. ನೀರು ಬಿಡಲ್ಲ ಅಂದಿದ್ದ ಸಚಿವ ಶಿವರಾಜ್ ತಂಗಡಗಿ ವಿರುದ್ಧ ರೈತರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಬಂಧನ ಭೀತಿಯಿಂದ ನಾಪತ್ತೆಯಾಗಿದ್ದ ಮಹೇಶ್ ಶೆಟ್ಟಿ ತಿಮರೋಡಿ ದಕ್ಷಿಣ ಕನ್ನಡದ ಬೆಳ್ತಂಗಡಿ ಕೋರ್ಟ್ಗೆ ಹಾಜರಾಗಿದ್ದರು. ಧರ್ಮಸ್ಥಳ ಠಾಣೆಯಲ್ಲಿ ದಾಖಲಿಸಿದ್ದ ಪ್ರಕರಣ ಸಂಬಂಧ ವಾರೆಂಟ್ ಜಾರಿ ಮಾಡಲಾಗಿತ್ತು. ವಾರೆಂಟ್ ರಿಕಾಲ್ ಮಾಡೋದಕ್ಕೆ ಬೆಳ್ತಂಗಡಿ ಕೋರ್ಟ್ಗೆ ತಿಮರೋಡಿ ಆಗಮಿಸಿ ವಿಚಾರಣೆಯನ್ನ ಎದುರಿಸಿದ್ರು. ಸರ್ಕಾರಿ ಬಸ್ ಮೇಲೆ ಜಲ್ಲಿ ತುಂಬಿದ್ದ ಟಿಪ್ಪರ್ ಮಗುಚಿ 20 ಮಂದಿ ದಾರುಣವಾಗಿ ಸಾವನ್ನಪ್ಪಿದ್ದಾರೆ. ತೆಲಂಗಾಣದ ರಂಗಾರೆಡ್ಡಿ ಜಿಲ್ಲೆಯ ಮಿರ್ಜಾಗಢದಲ್ಲಿ ಘಟನೆ ನಡೆದಿದೆ. ದುರ್ಘಟನೆಯಲ್ಲಿ ಹಲವರು ಗಾಯಗೊಂಡಿದ್ದು ತಕ್ಷಣವೇ ಚೆವೆಲ್ಲಾ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಯಿತು. ಇನ್ನು ಮೃತರ ಆತ್ಮಕ್ಕೆ ಶಾಂತಿ ಕೋರಿರುವ ಪ್ರಧಾನಿ ಮೋದಿ ಮೃತರ ಕುಟುಂಬಗಳಿಗೆ ತಲಾ 2 ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಿಸಿದ್ದಾರೆ. ರಾಜಸ್ಥಾನದ ಜೈಪುರದಲ್ಲಿ ಸಂಭವಿಸಿದ ಭೀಕರ ರಸ್ತೆ ಅಪಘಾತದಲ್ಲಿ 10ಕ್ಕೂ ಹೆಚ್ಚು ಮಂದಿ ಬಲಿಯಾಗಿದ್ದು 30ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ಹೆದ್ದಾರಿಯಲ್ಲಿ ವೇಗವಾಗಿ ಬಂದ ಟಿಪ್ಪರ್ ಹಲವು ವಾಹನಗಳಿಗೆ ಗುದ್ದಿದೆ. ಹರ್ಮಾದ ಲೋಹಾ ಮಂಡಿ ಪ್ರದೇಶದಲ್ಲಿ ಈ ಘಟನೆ ಸಂಭವಿಸಿದೆ. ಟಿಪ್ಪರ್ ಗುದ್ದಿದ ರಭಸಕ್ಕೆ ಹಲವು ವಾಹನಗಳು ಜಖಂಗೊಂಡಿವೆ.
ವೀಣೆ ತಯಾರಕ ಪೆನ್ನ ಓಬಳಯ್ಯ ನಿಧನರಾಗಿದ್ದಾರೆ. ಓಬಳಯ್ಯ ಮೊನ್ನೆಯಷ್ಟೇ 2025ನೇ ಸಾಲಿನ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಸ್ವೀಕರಿಸಿದ್ರು. ಆದರೆ ನಿನ್ನೆ ರಾತ್ರಿ ದೊಡ್ಡಬಳ್ಳಾಪುರದ ಸಿಂಪಾಡಿಪುರದಲ್ಲಿ ಇಹಲೋಕ ತ್ಯಜಿಸಿದ್ದಾರೆ. ವೀಣೆ ತಯಾರಿಕೆ ಕಲೆಯನ್ನ ಊರಿನ ಜನರಿಗೆಲ್ಲ ಹೇಳಿಕೊಟ್ಟಿದ್ರು. ಇವರ ಸಾಧನೆ ಗುರುತಿಸಿ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. 2018-19ನೇ ಸಾಲಿನ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಡೆಯಿತು. ಮೈಸೂರಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯ ಪ್ರಶಸ್ತಿ ಪ್ರದಾನ ಮಾಡಿದರು. ಮೋಹನ್ ದಾಸ್ ಚಿತ್ರಕ್ಕೆ ಮೊದಲನೇ ಅತ್ಯುತ್ತಮ ಚಿತ್ರ, ಲವ್ ಮಾಕ್ಟೇಲ್ ಚಿತ್ರಕ್ಕೆ ಎರಡನೇ ಅತ್ಯುತ್ತಮ ಚಿತ್ರ, ಅರ್ಘ್ಯಂ ಚಿತ್ರಕ್ಕೆ ಮೂರನೇ ಅತ್ಯುತ್ತಮ ಚಿತ್ರ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಬಿಹಾರದಲ್ಲಿ ನವೆಂಬರ್ 6ರಂದು ಮೊದಲ ಹಂತದ ಮತದಾನ ನಡೆಯಲಿದೆ. ದಶಕಗಳ ಕಾಲ ನಕ್ಸಲರ ಹಿಡಿತದಲ್ಲಿದ್ದ ಗ್ರಾಮವೊಂದು 25 ವರ್ಷಗಳ ಬಳಿಕ ಮತದಾನಕ್ಕೆ ಸಜ್ಜಾಗಿದೆ. ಜಮೋಯಿ ವಿಧಾನಸಭಾ ಕ್ಷೇತ್ರದ ಚೋರ್ಮಾರ ಅನ್ನುವ ಕುಗ್ರಾಮದಲ್ಲಿ 25 ವರ್ಷಗಳ ಬಳಿಕ ಮೊದಲ ಬಾರಿಗೆ ಬೂತ್ ಸ್ಥಾಪನೆಯಾಗಿದೆ. ತಮಿಳುನಾಡಿನ ಕರೂರು ಕಾಲ್ತುಳಿಕೆ ಸಂಬಂಧಪಟ್ಟಾಗೆ ಸಿಬಿಐ ತನಿಖೆ ಚುರುಕುಗೊಳಿಸಿದೆ. ಚೆನ್ನೈನ ಟಿವಿಕೆ ಪ್ರಧಾನ ಕಚೇರಿಗೆ ಸಿಬಿಐ ಅಧಿಕಾರಿಗಳು ಭೇಟಿ ಕೊಟ್ಟು ದಾಖಲೆಗಳ ಪರಿಶೀಲನೆ ಹಾಗೂ ಸಿಬ್ಬಂದಿಯ ವಿಚಾರಣೆ ನಡೆಸಿದ್ದಾರೆ. ಮೊನ್ನೆಯಷ್ಟೇ ಘಟನಾ ಸ್ಥಳಕ್ಕೆ ತೆರಳಿ ದುರಂತದ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಲಾಗಿತ್ತು. ಜಾಗತಿಕ ಉದ್ವಿಗ್ನತೆ ನಡುವೆ ವಿಶ್ವಮಟ್ಟದಲ್ಲಿ ಅಣು ಪರೀಕ್ಷೆಯ ವಿಚಾರಗಳು ಸದ್ದು ಮಾಡ್ತಿವೆ. ಪಾಕಿಸ್ತಾನ ಕೂಡ ಸಕ್ರಿಯವಾಗಿ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಪರೀಕ್ಷಿಸ್ತಾ ಇರುವ ದೇಶಗಳಲ್ಲಿ ಒಂದಾಗಿದೆ ಅಂತ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಅಮೆರಿಕ ಕೂಡ ಪರಮಾಣು ಪರೀಕ್ಷೆ ನಡೆಸುವುದರಲ್ಲಿ ಸಕ್ರಿಯವಾಗಿದೆ. ಅಫ್ಘಾನಿಸ್ತಾನದಲ್ಲಿ 6.3 ತೀವ್ರತೆಯ ಪ್ರಬಲ ಭೂಕಂಪ ಸಂಭವಿಸಿದೆ. ಈವರೆಗೂ 20 ಮಂದಿ ಮೃತಪಟ್ಟಿದ್ದಾರೆ. 320ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ವಾಯವ್ಯ, ಮಧ್ಯ, ಪಶ್ಚಿಮ, ಉತ್ತರ, ಈಶಾನ್ಯ ಮತ್ತು ಪೂರ್ವ ವಲಯಗಳು ಸೇರಿದಂತೆ ಅನೇಕ ಕಡೆ ಮಧ್ಯರಾತ್ರಿ 12:59ಕ್ಕೆ ಭೂಮಿ ಕಂಪಿಸಿದೆ. ಅವಶೇಷಗಳಡಿ ಸಿಲುಕಿರುವವರ ರಕ್ಷಣಾ ಕಾರ್ಯಾಚರಣೆ ಭರದಿಂದ ಸಾಗ್ತಾ ಇದೆ. ಮೆಕ್ಸಿಕೋದಲ್ಲಿ ಮಡಿದವರಿಗೆ ಶ್ರದ್ಧಾಂಜಲಿ ಸಲ್ಲಿಸುವ ಕಾರ್ಯಕ್ರಮದ ಮೇಲೆ ಗುಂಡಿನ ದಾಳಿ ನಡೆದಿದೆ. ದಾಳಿಯಲ್ಲಿ ಉರುಪಾನ್ ಪುರಸಭೆಯ mayor Carlos Alberto Manzo Rodriguez ಸಾವನ್ನಪ್ಪಿದ್ದಾರೆ. ದಾಳಿಯಲ್ಲಿ ನಗರಸಭೆ ಸದಸ್ಯ ಮತ್ತು ಅಂಗರಕ್ಷಕರು ಕೂಡ ಗಾಯಗೊಂಡಿದ್ದಾರೆ. ಇನ್ನುಳಿದ ಪ್ರಮುಖ ವಿದ್ಯಮಾನಗಳನ್ನು ವಿಸ್ತೃತವಾಗಿ ನೋಡೋಣ. 81 ದಿನದಿಂದ ಪರಪ್ಪನ ಅಗ್ರಹಾರ ಜೈಲಲ್ಲಿರೋ ದರ್ಶನ್ ಹಾಗೂ ಪವಿತ್ರ ಇವತ್ತು ಮುಖಾಮುಖಿಯಾಗಿದ್ರು. ಕೋರ್ಟ್ಗೆ ಬಂದಾಗ ದರ್ಶನ್ ನಗು ನಗುತ್ತಾ ಎಂಟ್ರಿ ಕೊಟ್ರೆ pavithra gowda ಕಣ್ಣೀರ್ ಹಾಕ್ತಿದ್ರು. ಇನ್ನೊಂದ್ ಕಡೆ ದೋಷಾರೋಪ ನಿಗದಿಯಾಗ್ತಿದ್ದಂತೆ ವಿಚಾರಣೆಯೂ ಶುರುವಾಯಿತು. ಆಗ ದರ್ಶನ್ ಹಾಗೂ ಇತರೆ ಆರೋಪಿಗಳು ಹತ್ಯೆ ಕೇಸಲ್ಲಿ ನಮ್ಮ ಪಾತ್ರವೇ ಇಲ್ಲ, ಸುಳ್ಳು ಸರ್ ಸುಳ್ಳು ಅಂತ ಮನವಿ ಮಾಡಿಕೊಂಡ ಪ್ರಸಂಗವೂ ನಡೆಯಿತು.
ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಪಾಲಿಗೆ ಇಷ್ಟು ದಿನ ಆಗಿದ್ದು ಒಂದು ಲೆಕ್ಕ, ಇನ್ಮೇಲೆ ಶುರುವಾಗುವುದು ಇನ್ನೊಂದು ಲೆಕ್ಕ. ಇಷ್ಟು ದಿನ ವಿಚಾರಣೆ, ಮಹಜರು, ಜೈಲುವಾಸ ಆಗಿದ್ದೆಲ್ಲ ಬರೀ ಸ್ಯಾಂಪಲ್. ಈಗ ಅಸಲಿ ಆಟ ಶುರುವಾಗಲಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಚಾರ್ಜ್ ಫ್ರೇಮ್ ಆಗಿದ್ದು ಷಡ್ ರಹಸ್ಯ ಒಂದೊಂದಾಗಿಯೇ ತೆರೆದುಕೊಳ್ಳಲಿದೆ. ಇವತ್ತು ಕೋರ್ಟ್ಗೆ ಆಗಮಿಸಿದ್ದ ಎಲ್ಲ ಆರೋಪಿಗಳ ಮುಖದಲ್ಲಿ ಪಾಪ ಪ್ರಜ್ಞೆ ಎದ್ದು ಕಾಣುತ್ತಿತ್ತು. ಅದರಲ್ಲೂ ದರ್ಶನ್ ಹಾಗೂ ಪವಿತ್ರ ಮುಖದಲ್ಲಂತೂ ಸಣ್ಣ ಖುಷಿಯೂ ಇರಲಿಲ್ಲ.
ಸುಬ್ಬ-ಸುಬ್ಬಿಗೆ ಶುರುವಾಯಿತು ತನಿಖೆ ಬಿಸಿ. ನವೆಂಬರ್ 10ರಿಂದ ಶುರುವಾಗಲಿದೆ ಅಸಲಿ ವಿಚಾರಣೆ. ಇಷ್ಟು ದಿನ ಹಾಸಿಗೆ ದಿಂಬು ಬೇಲು ಅಂತ ಎಳೆದಾಡ್ತಾ ಇದ್ದ ದರ್ಶನ್ ಪ್ರಕರಣದ ಅಸಲಿ ವಿಚಾರಣೆ ಇನ್ಮೇಲೆ ಶುರುವಾಗುತ್ತೆ. ಕೋರ್ಟ್ನಲ್ಲಿವತ್ತು ಪ್ರಕರಣದ ಚಾರ್ಜ್ ಫ್ರೇಮ್ ಆಗಿದೆ. ಹೀಗಾಗಿ ನವೆಂಬರ್ 10ರಿಂದ ಅಸಲಿ ವಿಚಾರಣೆ ನಡೆಸುವುದಾಗಿ ನ್ಯಾಯಾಧೀಶರು ಆದೇಶ ನೀಡಿದ್ದಾರೆ. ಇವತ್ತು ಆರೋಪಿಗಳ ದೋಷಾರೋಪ ಪಟ್ಟಿ ಓದಿದ ಜಡ್ಜ್ ಸುಬ್ಬ ಸುಬ್ಬಿಯ ಕರಾಳ ಕಥೆ ಬಿಚ್ಚಿಟ್ರು. ರೇಣುಕಾಸ್ವಾಮಿ ಕೊಲೆ ಕೇಸ್ನ ಪ್ರಮುಖ ಸೂತ್ರಧಾರಿಯೇ Pavithra Gowda. A2, A3, A10 ಜೊತೆ ಸೇರ್ಕೊಂಡು pavithra gowda ಸಂಚು ರೂಪಿಸಿದ್ರು. ನಂತರ ಪಕ್ಕಾ ಪ್ಲಾನ್ ಮಾಡಿಕೊಂಡು ರೇಣುಕಾಸ್ವಾಮಿಯನ್ನ ಅಪಹರಣ ಮಾಡಿದ್ರು. ದರ್ಶನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷನ ಜೊತೆ ಸೇರಿ ಅಪಹರಣ ಮಾಡಿದ್ದರು. ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದಿಂದ ಕಾರ್ನಲ್ಲಿ ಕಿಡ್ನಾಪ್ ಮಾಡಿದ್ದರು. ನಂತರ ಆರ್ಆರ್ ನಗರದ ಶೆಡ್ನಲ್ಲಿ ಅಕ್ರಮವಾಗಿ ಕೂಡಿಟ್ಟಿದ್ದರು. ಶೆಡ್ನಲ್ಲಿ ಇಟ್ಟಿರುವ ಬಗ್ಗೆ A2 Darshan ನಿಮಗೆ ತಿಳಿಸಿದ್ರು. ನಿಮ್ಮನ್ನ ಶೆಡ್ಗೆ ಕರೆತಂದಾಗ ಚಪ್ಪಲಿಯಲ್ಲಿ ಹೊಡೆದು ಅಪಮಾನಿಸಿದ್ರು. ಕೊಲೆ ಉದ್ದೇಶದಿಂದ ರೇಣುಕಾಸ್ವಾಮಿಗೆ ಚಪ್ಪಲಿಯಿಂದ ಹೊಡೆದಿದ್ರಿ. ಮಾರಣಾಂತಿಕ ಹಲ್ಲೆ ಮಾಡಿ ಒಂದು ರೂಮ್ನಲ್ಲಿ ಹಾಕಿದ್ರಿ ಅಂತ ಸಲ್ಲಿಕೆಯಾಗಿರೋ ದೋಷಾರೋಪ ಪಟ್ಟಿಯನ್ನ ಜಡ್ಜ್ ಎಳೆ ಎಳೆಯಾಗಿ ತೆರೆದಿಟ್ರು. ಇನ್ನು ಸ್ವಾಮಿ ಕೊಲೆ ಕೇಸ್ನ A2 Darshan ತಲೆ ಮೇಲೆಯೂ ಸ್ವಾಮಿ ತೂಗುಗತ್ತಿ ನೇತಾಡ್ತಿದೆ. ದರ್ಶನ್ ಮೇಲೆಯೂ ದೋಷಾರೋಪಗಳ ಸರಮಾಲೆಯೇ ಇದೆ. ರೇಣುಕಾಸ್ವಾಮಿಯನ್ನ ಶೆಡ್ಗೆ ಎತ್ತಾಕೊಂಡು ಬರ್ತಿದ್ದಂತೆ ದರ್ಶನ್ ರಣರಾಕ್ಷಸರಾಗಿದ್ರಂತೆ. ನನ್ನ ಹೆಂಡತಿಗೆ ಕೆಟ್ಟ ಮೆಸೇಜ್ ಕಳಿಸ್ತೀಯಾ ಅಂತ ಹಲ್ಲೆ ಮಾಡಿದ್ದ ದರ್ಶನ್ ರೇಣುಕಾಸ್ವಾಮಿಯನ್ನ ಮೇಲಕ್ಕೆ ಎತ್ತಿ ಕುಕ್ಕಿದ್ರು. ರೇಣುಕಾಸ್ವಾಮಿ ಮರ್ಮಾಂಗಕ್ಕೂ ಒದ್ದಿದ್ರು. ಕೊಲ್ಲುವ ಉದ್ದೇಶದಿಂದಲೇ ಹಲ್ಲೆ ಮಾಡಿದ್ರು. ಅಷ್ಟೇ ಅಲ್ಲ, ರೇಣುಕಾಸ್ವಾಮಿಯ ಪ್ಯಾಂಟ್ ಬಿಚ್ಚಿ ಹಲ್ಲೆ ಮಾಡಿದ್ದಲ್ಲದೆ ಕೆಲವರಿಗೆ ಹಣದ ಆಮಿಷ ತೋರಿಸಿ ತಪ್ಪೊಪ್ಪಿಕೊಳ್ಳುವಂತೆ ಮಾಡಿದ್ರು ಅಂತ ದೋಷಾರೋಪ ಪಟ್ಟಿಯಲ್ಲಿ ಉಲ್ಲೇಖಿಸಿದ್ದಾರೆ. ಕೋರ್ಟಲ್ಲಿ ನ್ಯಾಯಾಧೀಶರು ದೋಷಾರೋಪಗಳ ಸರಮಾಲೆಯನ್ನ ಓದ್ತಾ ಇದ್ದಂತೆ ಕೊಲೆ ಆರೋಪಿ ದರ್ಶನ್ ಹೇಳಿದ್ದೊಂದೇ, ಇದೆಲ್ಲ ಸುಳ್ಳು ಸಾರ್, ನಾವು ಕೊಲೆ ಮಾಡಿಲ್ಲ ಅಂತ. ನನ್ನ ಮೇಲಿನ ಎಲ್ಲ ಚಾರ್ಜ್ಗಳು ಸುಳ್ಳು, ಎಲ್ಲವೂ ಸುಳ್ಳು ಸಾರ್, ಸುಳ್ಳು. ನಾವು ಕೊಲೆಗಡುಕರಲ್ಲ. ಈ ಪ್ರಕರಣದ ತನಿಖೆಗೆ ಲಾಯರ್ ಚೇಂಜ್ ಮಾಡಬೇಕು, ಕಾಲಾವಕಾಶ ಕೊಡಿ ಅಂತ ಮನವಿ ಮಾಡಿದ್ದಾರೆ.
ಕ್ರಿಮಿನಲ್ ಪ್ರಕರಣದಲ್ಲಿ ಇದೊಂದು ಪ್ರೋಸೆಸ್, ಪ್ರಕ್ರಿಯೆ ಅಂತ ಕರೀತಿದ್ದಾರೆ ಅದನ್ನು, ಪ್ರೊಸೀಜರ್ ಅದು. ಸೊ ಇವತ್ತು ಎಲ್ಲ ಆರೋಪಿಗಳು, ಜೈಲಲ್ಲಿರುವಂಥ ಆರೋಪಿಗಳು ಮತ್ತು ಬೇಲಲ್ಲಿರುವಂಥ ಆರೋಪಿಗಳು ಹಾಜರಾಗಿದ್ದರು. ಇವತ್ತು ನ್ಯಾಯಾಲಯ ಅಂದರೆ ದೋಷಾರೋಪಣೆಯನ್ನು ಹೊರತು, ಅಂದರೆ ಚಾರ್ಜಸ್ ಅಂತ ಕರೀತಾರೆ. ಅಂದರೆ ಪೊಲೀಸ್ನವರು ಏನು ಇದುವರೆಗೂ ಇನ್ವೆಸ್ಟಿಗೇಷನ್ ಮಾಡಿ ಚಾರ್ಜ್ ಶೀಟ್ ಹಾಕಿದ್ರಲ್ಲ, ಅದು ಎವಿಡೆನ್ಸ್ ಅಲ್ಲ. ಇವತ್ತು ಕೋರ್ಟ್ ಏನು ಚಾರ್ಜಸ್ ಅಂತ ಒಂದು ಫ್ರೇಮ್ ಮಾಡಿದೆ, ಅದು that is called allegations, charges. ಅದ್ರ ಮೇಲೆ ಇವಾಗ ಕೇಸು ವಿಚಾರಣೆ ಸ್ಟಾರ್ಟ್ ಆಗುತ್ತೆ. ಇವತ್ತು ದೋಷಾರೋಪಣೆಯನ್ನು ಹೊರಿಸಿದ್ದಾರೆ.
ಸುಬ್ಬ ಸುಬ್ಬಿ ಅಂದ್ರೆ ಒಂದು ಕಾಲದ ಜೋಡಿ ಹಕ್ಕಿಗಳು. ಸ್ನೇಹದ ಹೆಸರಲ್ಲಿ ಪ್ರೇಮ ಸೌಧ ಕಟ್ಕೊಂಡವರು ಇವರು. ಆದ್ರೆ ಸ್ವಾಮಿ ಕೊಲೆ ಕೇಸ್ನಲ್ಲಿ ಲಾಕ್ ಆಗಿದ್ದೇ ಆಗಿದ್ದು, ನಾನೊಂದು ತೀರಾ ನೀನೊಂದು ತೀರಾ ಎನ್ನುವಂತಾಗಿದ್ದಾರೆ. ಸ್ವಾಮಿ ಕೊಲೆ ಕೇಸ್ನಲ್ಲಿ ಲಾಕ್ ಆದ ದಿನದಿಂದಲೂ ಇಬ್ಬರ ಮಧ್ಯೆ ಸಂಪರ್ಕವೇ ಇಲ್ಲದಂತಾಗಿದೆ. ಆದ್ರೆ pavithra gowda ಮಾತ್ರ ದರ್ಶನ್ರನ್ನ ಮಾತನಾಡಿಸೋದು ಬಿಡ್ತಿಲ್ಲ. ಅವಕಾಶ ಸಿಕ್ಕಾಗ್ಲೆಲ್ಲ ದರ್ಶನ್ರನ್ನ ಮಾತನಾಡಿಸೋದಕ್ಕೆ ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಬರೋಬ್ಬರಿ 2 ತಿಂಗಳ ನಂತರ ದರ್ಶನ್ ಮತ್ತು pavithra gowda ಮುಖಾಮುಖಿಯಾಗಿದ್ರು.
ದರ್ಶನ್ರ ಗೆಟಪ್ ನೋಡಿದ್ರೇನೆ ಗೊತ್ತಾಗುತ್ತೆ ಯಾವ ಲೆವೆಲ್ಗೆ ಬದಲಾಗಿದ್ದಾರೆ ಅಂತ. ದರ್ಶನ್ ಹಾಗೂ pavithra gowda ಇಬ್ಬರು ಹಣೆಗೆ ಕುಂಕುಮ ಇಟ್ಕೊಂಡು ಬಂದಿದ್ರು. ಇವತ್ತು ದರ್ಶನ್ ಗ್ಯಾಂಗ್ ಕೋರ್ಟ್ಗೆ ಬರುತ್ತೆ ಅನ್ನೋದು ಗೊತ್ತಾಗಿ ದರ್ಶನ್ ನೋಡಲು ವಕೀಲರ ದಂಡೇ ಸೇರಿತ್ತು. ಹೀಗಾಗಿ ಕೋರ್ಟ್ ಒಳಗೆ ಬರಲಾಗದೆ ಆರೋಪಿಗಳೆಲ್ಲ ಬಾಗಿಲಲ್ಲೇ ನಿಂತಿದ್ರು. ಕಿಕ್ಕಿರಿದು ಸೇರಿದ್ದ ವಕೀಲರನ್ನ ನೋಡಿದ ಜಡ್ಜ್ ನಸುನಕ್ರು. ನಂತರ ಜಡ್ಜ್ ಸೂಚನೆ ಮೇರೆಗೆ ವಕೀಲರನ್ನೆಲ್ಲ ಹೊರಗೆ ಕಳಿಸಿ ಚಾರ್ಜ್ ಫ್ರೇಮ್ ಮಾಡಲಾಯಿತು. ಕೋರ್ಟ್ನಲ್ಲಿದ್ದಾಗಲೇ ದರ್ಶನ್ರನ್ನ ಮಾತನಾಡಿಸೋದಕ್ಕೆ ಪವಿತ್ರ ಇನ್ನಿಲ್ಲದ ಪ್ರಯತ್ನ ಪಟ್ರು. ಮುಂದೆ ಬರುವಂತೆ ದರ್ಶನ್ಗೆ ಕೈ ಸನ್ನೆ ಮಾಡಿ ಕರೆದ್ರು. ಹೀಗಾಗಿ ದರ್ಶನ್ ಸೀರಿಯಲ್ ಪ್ರಕಾರವಾಗಿ ಪವಿತ್ರ ಪಕ್ಕದಲ್ಲೇ ದರ್ಶನ್ ಬಂದು ನಿಂತ್ರು. ಎಲ್ಲ ಮುಗಿದ್ಮೇಲೆ ದರ್ಶನ್ ಹೊರಟಿದ್ದ ವಾಹನ ಹತ್ತೋದಕ್ಕೆ pavithra gowda ಹೊರಟಿದ್ರು. ಈ ವೇಳೆ ನಿಮ್ಮ ವೆಹಿಕಲ್ ಇದಲ್ಲ ಅಂತ ಪೊಲೀಸರು ಕರೆದೊಯ್ದ್ರು.
ಇದೇನಾಗಿದೆ, ಇವಾಗ ಇವತ್ತು ಚಾರ್ಜ್ ಆಗಿದೆ. ಟ್ರಯಲ್ನ ಡೇಟ್ನ ಫಿಕ್ಸ್ ಮಾಡೋದಕ್ಕೆ ಅಂತ 10/11ಗೆ ಡೇಟ್ ಕೊಟ್ಟಿದ್ದಾರೆ. ಸೊ ಟ್ರಯಲ್ ಯಾವಾಗ ಫಿಕ್ಸ್ ಆಗುತ್ತೋ ನೋಡೋಣ. ಅದಾದಮೇಲೆ ಪ್ರತಿಯೊಂದು ಡೇಟಲ್ಲೂ ವಿಟ್ನೆಸ್ಗಳು ಬರ್ತಾರೆ, ಅದ್ರ ಪರ ಕ್ರಾಸ್ ಎಕ್ಸಾಮಿನೇಷನ್ ನಡೀತಾ ಹೋಗುತ್ತೆ. ನನಗೇನಂದ್ರೆ ಇದೊಂಥರ ಈ ಕೇಸನ್ನ ಒಂಥರ ಸ್ಪೆಷಲಾಗಿ ಟ್ರೀಟ್ ಮಾಡಬಾರ್ದು. ಇದು ಎಲ್ಲ ಕೇಸ್ ಥರನೇ ಇದು ಒಂದು ನಾರ್ಮಲ್ ಕೇಸ್ ಅಷ್ಟೇ. ಅದೇ ಥರನೇ, ಯಾಕಂದರೆ ಇದೊಂದು ಒಂಥರ ಹೈಪ್ ಆಗಿ ಹೋಗೋದ್ರಿಂದ ಇದೊಂಥರ ಅದನ್ನು ಬೇರೆ ಥರನೇ ಒಂದು ತಗೊಂಡು ಇದೊಂಥರ ಸ್ಪೆಷಲ್ ಕೇಸಾಗಿ ಟ್ರೀಟ್ ಮಾಡಬಾರ್ದು ಅನ್ನೋದು ಒಂದು ಇವತ್ತು ಕೋರ್ಟಲ್ಲಿ ಕೂಡ ನಾವು ಹೇಳಿದ್ದು ಕೂಡ.
ದರ್ಶನ್ ನೋಡೋದಕ್ಕೆ ನೂರಾರು ಅಭಿಮಾನಿಗಳು ಆಗಮಿಸಿದ್ರು. ಕೋರ್ಟ್ ಅಂಗಳಕ್ಕೆ ದರ್ಶನ್ ಬರ್ತಿದ್ದಂತೆ ಡಿ ಬಾಸ್ ಡಿ ಬಾಸ್ ಅಂತ ಅಭಿಮಾನಿಗಳು ಘೋಷಣೆ ಕೂಗಿದ್ರು. ಆದರೆ ದರ್ಶನ್ ಮಾತ್ರ ಇದ್ಯಾವುದಕ್ಕೂ ರಿಯಾಕ್ಟ್ ಮಾಡೋ ಸ್ಥಿತಿಯಲ್ಲಿ ಇರಲಿಲ್ಲ. ಒಟ್ನಲ್ಲಿ ಸ್ವಾಮಿ ಕೊಲೆ ಕೇಸ್ನ ಅಸಲಿ ವಿಚಾರಣೆ ಮುಹೂರ್ತ ಫಿಕ್ಸ್ ಆಗಿದೆ. ನವೆಂಬರ್ 10ರಿಂದ ಆರೋಪಿಗಳ ಡ್ರಿಲ್ ಶುರುವಾಗಲಿದೆ. ಸತೀಶ್ ಮತ್ತು ಗಂಗಾಧರ ಜೊತೆ ಮುನಿರಾಜು, News18 Bengaluru.
ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ ಅನ್ನೋ ಗಾದೆ ಮಾತಿದೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಆಗ್ತಿರೋ ಕುರ್ಚಿ ಕ್ರಾಂತಿ ವಿಷಯಕ್ಕೆ ಈ ಗಾದೆ ಅನ್ವಯ ಆಗುತ್ತೆ. ರಾಜಕೀಯದಲ್ಲಿ ಆಗ್ತಿರೋ ದಿನಕ್ಕೊಂದು ಬೆಳವಣಿಗೆಗಳು, ಅದರ ಸುತ್ತ ಸಚಿವರು ಶಾಸಕರು ಕೊಡ್ತಿರೋ ಹೇಳಿಕೆಗಳು ಇದಕ್ಕೆಲ್ಲ ಪುಷ್ಟಿ ಕೊಡ್ತಿದೆ. ಅಷ್ಟಕ್ಕೂ ಕುರ್ಚಿ ಕ್ರಾಂತಿ ವಿಷಯದಲ್ಲಿ ಇವತ್ತು ಸಿಎಂ ಆದಿಯಾಗಿ ಯಾರ್ಯಾರು ಏನಂದ್ರು ಅನ್ನೋದನ್ನ ನೋಡೋಣ.
ಹೈಕಮಾಂಡು ಯಾರು? ಯಾರ್ರೀ ಹೈಕಮಾಂಡು? ಹೈಕಮಾಂಡ್ ತೀರ್ಮಾನ ಮಾಡದೆ ಬೇರೆ ಯಾರೇ ಇದು ಮಾತಾಡಿದ್ರು ಕೂಡ ಅದಕ್ಕೆ ಕಿಮ್ಮತ್ತಿಲ್ಲ.
ನವೆಂಬರ್ ಕ್ರಾಂತಿ ಅಧಿಕಾರ ಹಂಚಿಕೆ ಚರ್ಚೆ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯ ಖಡಕ್ ಸಂದೇಶ ರವಾನಿಸಿದ್ದಾರೆ. ತವರೂರು ಮೈಸೂರು ನೆಲದಲ್ಲೇ ನಿಂತು ಕ್ರಾಂತಿ ಕಹಳೆಗಳಿಗೆಲ್ಲ ಫುಲ್ ಸ್ಟಾಪ್ ಹಾಕಿದ್ದಾರೆ. ಸಿಎಂ ಕುರ್ಚಿ, ಅಧಿಕಾರ, ಮಂತ್ರಿಗಿರಿ ಹೀಗೆ ಪಕ್ಷದ ಏನೇ ವಿಚಾರಗಳ ಬಗ್ಗೆ ಹೈಕಮಾಂಡ್ ಅಲ್ಲದೆ ಬೇರೆ ಯಾರು ಮಾತನಾಡಿದ್ರೂ ಅದಕ್ಕೆ ಮಹತ್ವ ಇಲ್ಲವಾ ಅನ್ನೋ ಪ್ರಶ್ನೆ ಇದೀಗ ಎದ್ದಿದೆ. ಶಾಸಕರು, ಸಚಿವರು, ಆಪ್ತ ಕಾರ್ಯಕರ್ತರು ಹೀಗೆ ಯಾರಿಗೂ ಮನ್ನಣೆ ಇಲ್ಲವಾ ಎಂಬುದಂತೂ ಸಿಎಂ ಮಾತಿನಿಂದ ಗೋಚರವಾಗ್ತಿದೆ. ಕ್ರಾಂತಿ ಬದಲಾವಣೆ ಮಾತುಗಳು ಏನೇ ಇದ್ದರೂ ಅದು ಹೈಕಮಾಂಡ್ ತೀರ್ಮಾನ, ಹೈಕಮಾಂಡ್ ಮಾತಿಗಷ್ಟೇ ಮನ್ನಣೆ, ಉಳಿದೆಲ್ಲವೂ ವ್ಯರ್ಥ ಎಂಬ ಸಂದೇಶ ರವಾನಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ.
ಬಿಹಾರದ ಮುಖಂಡರೆಲ್ಲರೂ ಕೂಡ ಡಿ.ಕೆ. ಶಿವಕುಮಾರ್ ಅವರು ಮುಂದಿನ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ ಹೇಳಿದ್ದಾರೆ ಸರ್. ಬಿಹಾರದ ಮುಖಂಡರು ಪ್ರಚಾರದ ವೇಳೆ.
ಇನ್ನೇನ್ ನಿಮ್ಗೇನು ಇಲ್ವಾ?
ಅಲ್ಲ ಸರ್, ಇವತ್ತೇ
ಏ ಜನ ಮಾತಾಡೋದು ಬೇಡಪ್ಪ, ಜನ ಏನಾರು ಮಾತಾಡ್ತಾರೆ. ಹೈಕಮಾಂಡು ಯಾರು? ಯಾರ್ರೀ ಹೈಕಮಾಂಡು?
ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ.
ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ಖರ್ಗೆ ಅವರು, ಅವ್ರು ಮಾತಾಡಿದಾರ? ಮತ್ತೆ ನೀವೇ ಇದಕ್ ನೀವೇ ನಿಮ್ದೇ ಚರ್ಚೆ
ಅಲ್ಲ ಸರ್,
ಬಿಹಾರದ
ಜಾಸ್ತಿ.
ಬಿಹಾರದ ಮುಖಂಡರು ಮಾತಾಡ್ತಾರೆ ಸರ್.
ಮುಖಂಡರುಗಳು ಅಲ್ಲಿ ಇವತ್ತು ಮಾತಾಡಿದ್ದಾರೆ.
ಅವರು ಜನ ಮಾತಾಡೋದಕ್ಕಿಂತ ನಿಮ್ಮದೇ ಜಾಸ್ತಿ ಆಗಿರೋದು.
ಸರ್, ಇಲ್ಲ ಸರ್, ನಾವು
ಕೇಳಪ್ಪ, ಈಗ ಪ್ರಶ್ನೆ ಕೇಳಲಿಲ್ಲ ಈಗ ಅವರು.
ಸರ್, ಅವ್ರು ಹೇಳ್ತಾ ಇರುವಂತದ್ದು ಅಲ್ಲ, ಅಲ್ಲಿಯ ಮುಖಂಡರು ಈಗ ತಾನೇ ಮಾತಾಡಿದ್ದಾರೆ ಅಂತ ಕೇಳಿದ್ದಾರೆ.
ಅಗತ್ಯ ಏನಿತ್ತು? ಯಾವ ಮುಖಂಡರು?
ಅಲ್ಲಿಯ ಇವತ್ತು ಡಿ.ಕೆ.
ಬಿಹಾರದ ಮುಖಂಡರು ಸರ್ ಇವತ್ತು.
ಶಿವಕುಮಾರ್ ಅವರು ಸಭೆ ಮಾಡ್ತಾ ಇದ್ದಾರೆ ಬಿಹಾರದ ಮತದಾರರ
ಸುಮ್ಮನೆ ಈಗ ನೋಡ್ರಿ, ಹೈಕಮಾಂಡ್ ತೀರ್ಮಾನ ಮಾಡಬೇಕು. ಹೈಕಮಾಂಡ್ ತೀರ್ಮಾನ ಮಾಡದೆ ಬೇರೆ ಯಾರೇ ಇದು ಮಾತಾಡಿದ್ರು ಕೂಡ ಅದಕ್ಕೆ ಕಿಮ್ಮತ್ತಿಲ್ಲ.
ಒಂದು ಕಡೆ ಸಿಎಂ ಸಿದ್ದರಾಮಯ್ಯ ಹೀಗೆಲ್ಲ ಹೇಳ್ತಾ ಇರುವಾಗಲೇ ಮತ್ತೊಂದು ಕಡೆ ಸತೀಶ್ ಜಾರಕಿಹೊಳಿ ಅವರು ದೆಹಲಿ ಪ್ರವಾಸ ಮುಂದೂಡಿಕೊಂಡಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷ ಹುದ್ದೆ ಮೇಲೆ ಕಣ್ಣಿಟ್ಟಿರುವ ಸತೀಶ್ ಜಾರಕಿಹೊಳಿ ನಡೆ ನಿಗೂಢವಾಗಿದೆ. ಹೈಕಮಾಂಡ್ ನಾಯಕರ ಭೇಟಿಗಾಗಿ ಪ್ಲಾನ್ ಮಾಡಿದ್ದ 3 ದಿನಗಳ ದೆಹಲಿ ಪ್ರವಾಸವನ್ನ ಸತೀಶ್ ಜಾರಕಿಹೊಳಿ ಮುಂದೂಡಿದ್ದಾರೆ. ಬೆಳಗಾವಿಯಲ್ಲೇ ಉಳಿದಿದ್ದು ಇಲಾಖೆ ಹಾಗೂ ಖಾಸಗಿ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದಾರೆ. ನಾಯಕತ್ವ ಬದಲಾವಣೆ, ದಲಿತ ಸಿಎಂ ದಾಳ, ಕೆಪಿಸಿಸಿ ಅಧ್ಯಕ್ಷಗಿರಿ ಬಗ್ಗೆ ಚರ್ಚೆಗೆ ಸಿದ್ಧರಾಗಿದ್ದು 2028ರ ಸಾರಥ್ಯ ಕೊಟ್ಟರೆ ಗೆಲ್ಲಿಸಿಕೊಡುವ ಭರವಸೆಯೊಂದಿಗೆ ದೆಹಲಿ ಟೂರ್ ಪ್ಲಾನ್ ಮಾಡಿದ್ದಾರೆ. ಇದೀಗ ಬಿಹಾರ ಚುನಾವಣೆಯಲ್ಲಿ ಹೈಕಮಾಂಡ್ ಬ್ಯುಸಿಯಾಗಿರುವ ಕಾರಣಕ್ಕೆ ಪ್ರವಾಸ ಮುಂದೂಡಿದ್ದಾರೆ. ಹುಕ್ಕೇರಿಯಲ್ಲಿ ಮಾತನಾಡಿರುವ ಸತೀಶ್ ಸದ್ಯಕ್ಕೆ ದೆಹಲಿಗೆ ಹೋಗ್ತಿಲ್ಲ, ಅವಶ್ಯಕತೆ ಬಿದ್ದಾಗ ಹೋಗ್ತೀನಿ ಅಂದ್ರು.
ಸರ್, ಡೆಲ್ಲಿ ಪ್ರವಾಸನೇ ಇವತ್ತು ಕ್ಯಾನ್ಸಲ್ ಆಗಿದೆ.
ಇಲ್ಲ, ಹೋಗೋಲ್ಲ ಡೆಲ್ಲಿಗೆಲ್ಲ, ಇಲ್ಲೇ ಇರ್ತೀವಿ. ಇಲ್ಲೇ ಹೋಗುವಂಥ ಅವಶ್ಯಕತೆ ಹೋಗ್ತೀವಿ, ಸದ್ಯಕ್ಕಂತೂ ಹೋಗೋಲ್ಲ.
ಈಗ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಅದು ಏನು ಇದು
ಇಲ್ಲ, ಇನ್ನೂ ಚರ್ಚೆ ಆಗಿಲ್ಲ, ಚರ್ಚೆ ಆದಾಗ ನೋಡೋಣ ಅದ್ರ ಬಗ್ಗೆ. ಹಾಂ,
ಸಂಪುಟ ವಿಸ್ತರಣೆ ಅದು ಏನು ಆಗೋದ ಇದೆ ಸರ್?
ಅದ್ರ ಬಗ್ಗೆ ಐಡಿಯಾ ಇಲ್ಲ ನಮಗೇನು ಐಡಿಯಾ ಇಲ್ಲ ಅದ್ರ ಬಗ್ಗೆ.
ಡಿ.ಕೆ. ಶಿವಕುಮಾರ್ ಅವರು ಖರ್ಗೆ ಅವರು ಅದು ಭೇಟಿಯಾಗಿದ್ರು ಸರ್, ಭೇಟಿಯಾಗಿ ಕೆಪಿಸಿಸಿ ಅದು.
ಇಲ್ಲ ಇಲ್ಲ, ಅದ್ರ ಬಗ್ಗೆ ಏನೋ ನಮ್ಮ ಮಾಹಿತಿ ಇಲ್ಲ. ಇಲ್ಲೇ ಇದ್ರೆ ನಾವು ಹೋದಾಗ ನೋಡ್ತೀವಿ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀರಾ.
ನವೆಂಬರ್ ಕ್ರಾಂತಿ, ನಾಯಕತ್ವ ಬದಲಾವಣೆ ಬಗ್ಗೆ ಇದೀಗ ಎಲ್ಲರದ್ದೂ ಜಾಣ ನಡೆ, ನಿಗೂಢ ಮಾತುಗಳು. ಒಂದೊಂದು ಗುಂಪು ಒಬ್ಬೊಬ್ಬರ ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ. ತಟಸ್ಥರು ಮೌನ ತಾಳಿದ್ದಾರೆ. ಗೌಪ್ಯ ಸಭೆ, ಡಿನ್ನರ್ ಮೀಟಿಂಗ್ಗಳ ಬಗ್ಗೆಯೂ ಇದೀಗ ಎಲ್ಲರಿಂದಲೂ ಜಾಣ ಉತ್ತರವೇ. ಎಲ್ಲವನ್ನೂ ಹೈಕಮಾಂಡ್ ನಿರ್ಧಾರಕ್ಕೆ ಬಿಟ್ಟಿದ್ದೇವೆ ಎಂಬ ಸಬೂಬು ಹೇಳ್ತಾರೆ ಎಲ್ಲರೂ ಕೂಡ.
ಸರ್, ವಿಪಕ್ಷಗಳು ಕೂಡ ಈ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ತಾವು ಕೂಡ ರೇಸಲ್ಲಿ ಇದ್ದೀರಾ ಅಂತ ಅಂದ್ಬಿಟ್ಟು ಸರ್.
ಅದ್ರ ಬಗ್ಗೆ ನಾನು ಯಾವುದೇ ಪ್ರತಿಕ್ರಿಯೆ ಕೊಡೋದಿಲ್ಲ.
ಯಾಕೆ ಸರ್?
ಅದು ಅನವಶ್ಯಕ ಅಂತ ಅನ್ಸುತ್ತೆ ನನಗೆ.
ಸರ್, ನೀವು ಸಿಎಂ ಆಗ್ತೀರಾ ಅಂತ ಅಂದ್ಬಿಟ್ಟು ಅಂತ ಕೆ.ಎಚ್. ಮುನಿಯಪ್ಪ ಅವರು ಕೋಲಾರಲ್ಲಿ ಹೇಳಿದ್ದಾರೆ ಸರ್.
ಅಂದ್ರೆ ಸಿಎಂ ಆಗೋದಕ್ಕೆ ಎಲ್ಲ ಅರ್ಹತೆಗಳು ಕೂಡ ತಮಗಿದೆ ಅಂತ ಅಂದ್ಬಿಟ್ಟು ಅಂತ ಸರ್.
ಅಭಿಮಾನದ ಮೇಲೆ ಅವ್ರು ಹೇಳಿರ್ತಾರೆ, ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತೀನಿ.
ನೀವು ಅವ್ರ ಮೇಲೆ ಹೇಳಿದ್ದೀರಿ ಸರ್, ಅವ್ರ ಇಬ್ಬರದ್ದು ಅಭಿಮಾನ ಸರ್.
ನಾನು ಅವ್ರ ಮೇಲೆ ಒಬ್ರಿಗೊಬ್ರು ಹೇಳ್ಕೊಂಡಿರ್ತಾರೆ. ಊಟಕ್ಕೆ ಸೇರ್ತಾ ಇರ್ತೀವಿ, ತಿಂಡಿಗೆ ಸೇರ್ತಾ ಇರ್ತೀವಿ, ಕಾಫಿ ಸೇರ್ತಾ ಇರ್ತೀವಿ. ಅಂದರೆ ಇದನ್ನೇ ಚರ್ಚೆ ಮಾಡ್ತೀವಿ ಅಂತ ಅಲ್ಲ, ಬೇರೆ ಬೇರೆ ನಮಗೆ ಬೇರೆ ಬೇರೆ ಸಬ್ಜೆಕ್ಟ್ಸ್ ಇರೋದಿಲ್ವಾ, ಅದು ಬಿಟ್ಟು ಬೇರೆ ಬರೀ ಇದನ್ನೇ ಮಾತಾಡ್ಕೊಂಡಿರೋಕ್ಕಾಗೋದಿಲ್ಲ ಸರ್ಕಾರದಲ್ಲಿ.
ನೀವು ಮಾತ್ರ ಸೇರ್ತೀರಿ.
ಬದಲಾವಣೆ ಕ್ರಾಂತಿ ಬಗ್ಗೆ ಸ್ಪಷ್ಟಪಡಿಸಿದ ಟೈಮ್ನಲ್ಲೇ ಸಂಪುಟ ಪುನಾರಚನೆ ಸುಳಿವನ್ನೂ ಕೊಟ್ಟರು ಸಿಎಂ. ನವೆಂಬರ್ 20ರ ಬಳಿಕ ದಿಲ್ಲಿಗೆ ಹೋಗುವುದಾಗಿ ಸಿಎಂ ಹೇಳಿರೋ ಕಾರಣಕ್ಕೆ ಬಿಹಾರ ಚುನಾವಣೆ ಬಳಿಕ ಸಂಪುಟ ಪುನಾರಚನೆ ಫಿಕ್ಸ್ ಆದಂತೆ ಕಾಣುತ್ತಿದೆ. ಪುನಾರಚನೆ ಬಗ್ಗೆ ಹೈಕಮಾಂಡ್ನೊಂದಿಗೆ ಸಿಎಂ ಚರ್ಚೆ ಮಾಡಿದ ಬಳಿಕವಷ್ಟೇ ಎಲ್ಲವೂ ಸ್ಪಷ್ಟಗೊಳ್ಳಲಿದೆ.
ಸಂಪುಟ ಪುನರಚನೆ ಏನಾದ್ರು ಮಾಡ್ತಾರೆ? ಸಂಪುಟ ಪುನರಚನೆ
ನಾನು ಬಿಹಾರ್ ಚುನಾವಣೆ ಆದ ತಕ್ಷಣ ಮಾತಾಡ್ತೀನಿ ರಾಹುಲ್ ಗಾಂಧಿ ಜೊತೆ, ಮಲ್ಲಿಕಾರ್ಜುನ್ ಖರ್ಗೆ ಜೊತೆ, ಅಲ್ಲಿ ದಿಲ್ಲಿ ಹೈಕಮಾಂಡ್ ಜೊತೆ.
ಸರ್, ದೆಹಲಿಗೆ ಏನಾದ್ರು ಹೋಗ್ತಾ ಇದ್ದಾರೆ? ದೆಹಲಿಗೆ ಹೋಗ್ತಾ ಇದ್ದಾರೆ ಸರ್, ದೆಹಲಿಗೆ ಹೋಗ್ತಾ ಇದ್ದಾರೆ ಸರ್.
ಡೆಲ್ಲಿಗೆ 15 ತಾರೀಕು.
15.
ಕಾಂಗ್ರೆಸ್ನಲ್ಲಿನ ಈ ಕುರ್ಚಿ ಕಚ್ಚಾಟದ ಬಗ್ಗೆ ಪ್ರತಿಪಕ್ಷಗಳೂ ಕೂಡ ಕಿಡಿಕಾರುತ್ತಿವೆ. ಅಧಿಕಾರ ಹಂಚಿಕೆ, ಹೈಕಮಾಂಡ್ ನಿರ್ಧಾರ ಅಂತೆಲ್ಲ ಹೇಳಿಕೊಂಡು ಕುರ್ಚಿ ಕಚ್ಚಾಟದಲ್ಲೇ ತೊಡಗಿದ್ದಾರೆ ಎಂದು ಟಾಂಗ್ ಕೊಟ್ಟಿದ್ದಾರೆ.
ನಮ್ಮವ್ರು ಯಾರನ್ನ ಹೇಳಿದಾರ ಬಿಜೆಪಿಯವರು ಕ್ರಾಂತಿ ಅಂತ? ಯಾರು ಹೇಳಿಲ್ಲ. ಕ್ರಾಂತಿ ಹೇಳಿದ್ದು ಕಾಂಗ್ರೆಸ್ ಅವರು, ರಾಜಣ್ಣ ಅವರು ಮಂತ್ರಿ ಸ್ಥಾನ ಹೋಯ್ತು. ಕಾಂಗ್ರೆಸ್ಸಿನ ಹತ್ತಾರು ಜನ MLAಗಳು ಕ್ರಾಂತಿ ಎಲ್ಲ ಹೇಳಿದವರು ಅವರು, ಬದಲಾವಣೆ ಹೇಳಿದವರು ಅವರು, DK Shivakumar ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿದವರು ಕಾಂಗ್ರೆಸ್ ಅವರು. ನಾವ್ಯಾರು ಹೇಳಿಲ್ಲ. ನಿಮ್ಮ ಕಿತ್ತಾಟ ಬಿಟ್ಬಿಟ್ಟು ರಾಜ್ಯದ ಜನತೆಗೆ ಒಳಿತು ಮಾಡಿ, ಅಭಿವೃದ್ಧಿ ಮಾಡಿ. ಕ್ರಾಂತಿ ಭ್ರಾಂತಿ ಎಲ್ಲ ನಿಮ್ಮ ಪಾರ್ಟಿಯಲ್ಲೇ ದಿನನಿತ್ಯ. ಈಗ ಡೆಲ್ಲಿಗೆ ಯಾಕೆ ಹೋಗಿದ್ದಾರೆ, ಪೆರೇಡ್ ಯಾಕೆ ಮಾಡ್ತಾ ಇದ್ದಾರೆ, ಸಿದ್ದರಾಮಯ್ಯ ಮಗ ಯಾಕೆ ಫೀಲ್ಡಿಗೆ ಬಂದು ನಮ್ಮ ಅಪ್ಪನೇ 5 ವರ್ಷ ಅಂತ ಹೇಳ್ತಾ ಇದ್ದಾರೆ? ಇದು ಹಲವಾರು ಪ್ರಶ್ನೆಗಳು ಕಾಂಗ್ರೆಸ್ ನಾಯಕರೇ ಎತ್ತಿರೋದು, BJP ತೆಗೆದಿರೋದು ಅಲ್ಲ. ಇದು ಅವ್ರ ತಟ್ಟೆಯಲ್ಲಿ ಅಗ್ನ ಬಿದ್ದಿರೋರ್ಗ ಬೇರೆ ತಟ್ಟೆಯಲ್ಲಿ ನೊಣ ಬಿದ್ದಿರೋದ್ರ ಬಗ್ಗೆ ನೋಡಕ್ ಹೋಗ್ಬೇಡಿ.
ನೋಡ್ರಿ, ನಾನು ಅವರು ಯಾರು ಮುಖ್ಯಮಂತ್ರಿಗಳಾಗಬೇಕು ಅಂದ್ಕೊತ ಇದ್ದಾರೋ ಅವರು ಒಂದೊಂದು ಕಡೆ ಒಂದೊಂದು ಸ್ಟ್ಯಾಂಡ್. ಇವತ್ತಿನ ಮಾತಾಡೋ ಮಾತುಗಳು ನೋಡಿದ್ರೆ ಅವ್ರೆಲ್ಲ ಎಲ್ಲನೇ ಒಂದು ಕಡೆ ಸನ್ಯಾಸ ಆಗ್ಬಿಡ್ತಾ ಇರೋಣ ಅನಿಸೈತೆ. DK Shivakumar ಅವರು ಒಂದು ಕಡೆ ಹೇಳ್ತಾರೆ ನನಗೆ ಹೈಕಮಾಂಡೇ ಫೈನಲ್, ಅವ್ರು ಹೇಳಿದಂಥ ಮಾತೇ ನಾನು ಫೈನಲ್ ಅಂತ ಹೇಳ್ತಾರೆ. ಒಂದು ಕಡೆ ಏನು ಹೇಳ್ತಾರೆ, ಇಲ್ಲ ನನಗೆ ಆವಾಗಿನ ಸಂದರ್ಭದಲ್ಲಿ ಅವಕಾಶ 2.5 ವರ್ಷಗಳ ನಂತರ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದರು. ಇವಾಗ ನನಗೆ ಅದನ್ನು ಕ್ಲೇಮ್ ಮಾಡ್ಕೊಳ್ಳೋ ಸಲುವಾಗಿ ಅವಕಾಶ ಸಿಕ್ಕಿದೆ ಅಂತೇಳಿ ಒಂದು ಕಡೆ ಹೇಳ್ತಾರೆ. ಅವ್ರದ್ದಾದಂಥ ಶಾಸಕರ ಕಡೆ ಅವರೇ ಹೇಳಿಸ್ತಾರೆ, ಇಲ್ಲ ನಮ್ಮ DK Shivakumar ಅವರು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳ್ತಾರೆ. ಇವ್ರು ಹೇಳ್ತಾರೆ 5 ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿ ಅಂತಾರೆ. ಇದರಲ್ಲೇ ಸಮಯ ಕಳೆದು ಬಿಟ್ರಲ್ರಿ.
ಈ ಮಧ್ಯೆ ಮೈಸೂರಿನ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ನಿರ್ಮಿಸಿರುವ ದೇವರಾಜು ಅರಸು ಪ್ರತಿಮೆಯನ್ನ ಸಿಎಂ ಸಿದ್ದರಾಮಯ್ಯ ಲೋಕಾರ್ಪಣೆ ಮಾಡಿದ್ರು. ಈ ವೇಳೆ ಮುಂದಿನ ದೇವರಾಜ ಅರಸು ಸಿದ್ದರಾಮಯ್ಯ ಎಂದು ಅಭಿಮಾನಿಗಳು ಘೋಷಣೆ ಹಾಕಿದ್ರು. ಈ ವೇಳೆ ಹೇ ಕೂತ್ಕೋ ಸುಮ್ಮನೆ, ದೇವರಾಜ ಅರಸು ದೇವರಾಜು ಅರಸುನೇ, ಸಿದ್ದರಾಮಯ್ಯ ಸಿದ್ದರಾಮಯ್ಯನೇ ಅಂತ ಹೇಳಿದ್ರು ಸಿಎಂ.
ಹಿಂದೆ ಬರೋಣ ನೀನು.
Bureau report, News18.
Bihar ವಿಧಾನಸಭಾ ಎಲೆಕ್ಷನ್ಗೆ ಇನ್ನೆರಡು ದಿನ ಮಾತ್ರ ಬಾಕಿ ಇದೆ. ಹಾಗಾಗಿ ಎಲ್ಲಾ ಪಕ್ಷದ ನಾಯಕರು ಮತದಾರರ ಮನವೊಲಿಸುವ ಸರ್ಕಸ್ ಮಾಡ್ತಿದ್ದಾರೆ. ಕಾಂಗ್ರೆಸ್ ಮಿತ್ರರನ್ನ 3 ಕೋತಿಗಳಿಗೆ ಹೋಲಿಸಿ ಯೋಗಿ ಟೀಕಿಸಿದ್ರು. ಭ್ರಷ್ಟರು, ರೌಡಿಗಳು ಅಂತ ಇನ್ನೊಂದು ಕಡೆ ಪ್ರಧಾನಿ ಹೀಯಾಳಿಸಿದ್ರು. ಆದ್ರೆ ಮೋದಿ ಅವರನ್ನ ಬೈತಾ ಬೈತಾನೇ ಖರ್ಗೆ ಬಿಹಾರದ ಜನರಿಗೆ 10 ಗ್ಯಾರಂಟಿಯನ್ನ ಘೋಷಿಸಿದ್ರು.
2 ದಿನ ಕಳೆದರೆ ಬಿಹಾರದ 121 ಕ್ಷೇತ್ರಗಳಿಗೆ ಮತದಾನ ನಡೆಯಲಿದೆ. ಒಂದ್ ಕಡೆ ಚುನಾವಣಾ ಆಯೋಗ ಬಿಹಾರ್ ಮತದಾನಕ್ಕೆ ಸಿದ್ಧತೆ ಮಾಡಿಕೊಳ್ತಿದೆ. ಇನ್ನೊಂದ್ ಕಡೆ ನಾಳೆ ಬಹಿರಂಗ ಪ್ರಚಾರ ಕೊನೆ ಆಗ್ತಿರೋದ್ರಿಂದ ಇವತ್ತು ಎಲ್ಲಾ ಪಕ್ಷದ ಘಟಾನುಘಟಿಗಳು ಬಿಹಾರದಲ್ಲಿ ಮತಬೇಟೆಗೆ ಇಳಿದಿದ್ರು. ಬಿಜೆಪಿ ಜೆಡಿಯು ಪರ ಪ್ರಧಾನಿ ಮೋದಿ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ಮತದಾರರ ಮನಸೆಳೆಯಲು ಭರ್ಜರಿ ಭಾಷಣ ಮಾಡಿದ್ರು. ಪ್ರಧಾನಿ ಮೋದಿ ಕಾಂಗ್ರೆಸ್ ಆರ್ಜೆಡಿಯವರ ನಿಘಂಟಿನಲ್ಲಿ ಉಗ್ರವಾದ, ಕ್ರೌರ್ಯ, ಕೆಟ್ಟತನ, ಹಗರಣ ತುಂಬಿ ತುಳುಕಾಡುತ್ತಿದೆ ಅಂತ ವಾಗ್ದಾಳಿ ಮಾಡಿದ್ರೆ, ಸಿಎಂ ಯೋಗಿ ಆದಿತ್ಯನಾಥ್ ಕಾಂಗ್ರೆಸ್ ಮತ್ತು ಮಿತ್ರರನ್ನು ಗಾಂಧೀಜಿಯ 3 ಮಂಗಗಳಿಗೆ ಹೋಲಿಸಿದ್ರು.
आरजेडी और कांग्रेस, इनकी डिक्शनरी में कट्टा, क्रूरता, कटुता, कुसंस्कार, कुशासन और करप्शन, ऐसे ही शब्द भरे पड़े हैं। जंगल राज की पाठशाला में इन्होंने बस यही सीखा है।
गांधी जी के 3 बंदर थे। गांधी जी ने तो उनको उपदेश दिया था, बुरा मत देखो, बुरा मत सुनो और बुरा मत बोलो। लेकिन आज इंडी गठबंधन के 3 और बंदर आ गए। ये 3 बंदर पप्पू, टप्पू और अप्पू के नाम पर। पप्पू सच बोल नहीं सकता, अच्छा बोल नहीं सकता, टप्पू अच्छा देख नहीं सकता और अप्पू सच सुन नहीं सकता।
ನೇರವಾಗಿ ರಾಹುಲ್ ಗಾಂಧಿ, ತೇಜಸ್ವಿ ಯಾದವ್ ಮತ್ತು ಸಮಾಜವಾದಿ ಪಕ್ಷದ ಅಖಿಲೇಶ್ ಯಾದವ್ ವಿರುದ್ಧ ಯೋಗಿ ಆದಿತ್ಯನಾಥ್ ಈ ರೀತಿ ಆಕ್ರೋಶ ಹೊರಹಾಕಿದ್ರು. ಬಿಜೆಪಿಯವರು ಆರೋಪ ಪ್ರತ್ಯಾರೋಪ ಆಕ್ರೋಶ ಹೊರಹಾಕ್ತಿದ್ರೆ, ಬಿಹಾರದಲ್ಲಿ ಇವತ್ತು ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಸುದ್ದಿಗೋಷ್ಠಿ ನಡೆಸಿ ಗ್ಯಾರಂಟಿಗಳನ್ನ ಘೋಷಿಸಿದ್ರು.
ಪ್ರತಿ ಕುಟುಂಬಕ್ಕೂ ಒಂದು ಸರಕಾರಿ ಕೆಲಸ, ಪ್ರತಿ ತಿಂಗಳು ಮಹಿಳೆಯರಿಗೆ 2,500 ರೂಪಾಯಿ, ಪ್ರತಿ ಮನೆಗೂ ತಿಂಗಳಿಗೆ 200 ಯೂನಿಟ್ ಉಚಿತ ವಿದ್ಯುತ್, 25 ಲಕ್ಷದವರೆಗೆ ಉಚಿತ ಚಿಕಿತ್ಸೆ ಘೋಷಣೆ ಮಾಡಿದ್ರು. ಅಷ್ಟೇ ಅಲ್ಲ, 500 ರೂಪಾಯಿಗೆ ಪ್ರತಿ ಕುಟುಂಬಕ್ಕೆ ಗ್ಯಾಸ್ ಸಿಲಿಂಡರ್ ಕೊಡ್ತೀವಿ, ವಲಸೆ ಮುಕ್ತ ಬಿಹಾರವನ್ನು ನಿರ್ಮಾಣ ಮಾಡ್ತೀವಿ, ಸರಕಾರಿ ಪರೀಕ್ಷಾ ಶುಲ್ಕವನ್ನ ಮನ್ನಾ ಮಾಡಲಾಗುವುದು, ಪರೀಕ್ಷೆ ಮತ್ತು ಪರೀಕ್ಷೆಗಳಿಗೆ ಪ್ರಯಾಣವು ಉಚಿತವಾಗಿರಲಿದೆ ಅಂದ್ರು. ಇನ್ನು ನರೇಗಾ ಅಡಿ ದಿನಕ್ಕೆ 300 ರೂಪಾಯಿ ಕೂಲಿ ಹೆಚ್ಚಿಸಲಾಗುವುದು, ಮೀಸಲಾತಿ ಮಿತಿಯನ್ನು 50%ಕ್ಕೆ ಹೆಚ್ಚಿಸಲಾಗುವುದು ಅಂತ ಖರ್ಗೆ ಗ್ಯಾರಂಟಿ ಘೋಷಿಸಿ ಬಿಜೆಪಿಯವರು ಏನೂ ಮಾಡಿಲ್ಲ ಅಂತ ಹರಿಹಾಯ್ದ್ರು.
पकोड़ा बुनो, तुम रील छोड़ो, ड्रामे में काम करो। अरे है तो हीरो छोड़ दे थोड़ी तुम ड्रामे में काम करने के लिए। तो ये ऐसी बातें एक प्राइम मिनिस्टर बोल रहे हैं तो ये मजाक है।
ಇಷ್ಟೆಲ್ಲದರ ಮಧ್ಯೆ ಕರ್ನಾಟಕದಲ್ಲಿರುವ ಬಿಹಾರಿ ಜನರ ಮುಖಂಡರ ಜೊತೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಪ್ರತ್ಯೇಕ ಸಭೆ ನಡೆಸಿದ್ರು. ಬಿಹಾರಕ್ಕೆ ತೆರಳಿ ಕಾಂಗ್ರೆಸ್ಗೆ ಮತ ಹಾಕುವಂತೆ ಮನವಿ ಮಾಡಿದ್ರು. ಅಂದ ಹಾಗೆ ನಾಳೆ ಬಿಹಾರದ ಮೊದಲ ಹಂತದ 121 ಕ್ಷೇತ್ರಗಳಲ್ಲಿ ಬಹಿರಂಗ ಪ್ರಚಾರ ಅಂತ್ಯವಾಗಲಿದೆ. ನವೆಂಬರ್ 6ಕ್ಕೆ ಮತದಾನ ನಡೆಯಲಿದೆ. ಈಗ ಬಿಹಾರದ ಜನ ಯಾರಿಗೆ ವೋಟ್ ಒತ್ತುತ್ತಾರೆ ಅನ್ನೋದೇ ಕುತೂಹಲ. Bureau report, News18.